ಹಿರಿಯೂರು ನಗರದಲ್ಲಿಂದು ನಗರಸಭೆ ವತಿಯಿಂದ ಕಂದಾಯ ಪಾವತಿ ಕುರಿತು ಮೈಕ್ಗಳ ಮೂಲಕ ಜಾಗೃತಿ ಮೂಡಿಸಲಾಯಿತು. ಇನ್ನು ಬುಧವಾರ ಮಧ್ಯಾಹ್ನ 3 ಗಂಟೆಗೆ ಈ ಒಂದು ನಗರದಾದ್ಯಂತ ತಮಟೆ ಬಾರಿಸುವ ಮೂಲಕ ಜಾಗೃತಿ ಮೂಡಿಸಿದ್ದು, 2025-26ನೇ ಸಾಲಿನ ಆಸ್ತಿ ತೆರಿಗೆ ಬಾಕಿದಾರರಿಗೆ ವಿಶೇಷವಾಗಿ 5ರಷ್ಟು ಹೆಚ್ಚುವರಿ ರಿಯಾಯಿತಿ ಮಾಡಿ ತಮಟೆ ಬಾರಿಸುವ ಮೂಲಕ ಜಾಗೃತಿ ಮೂಡಿಸಲಾಯಿತು. ಇನ್ನು ಕಂದಾಯ ಬಾಕಿ ಉಳಿಸಿಕೊಂಡ ಸಾರ್ವಜನಿಕರಿಗೆ ನಗರಸಭೆ ಆಯುಕ್ತರಾದ ವಾಸಿಂ ಅವರ ಸೂಚನೆ ಮೇರೆಗೆ ಕಂದಾಯ ಗುಮಾಸ್ತರಾದ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಕರ ವಸೂಲಿಗಾರರಾದ ನಾಗರಾಜ್ ಹಾಗೂ ದ್ಯಾಮಣ್ಣವರು ಮತ್ತು ಸಿಬ್ಬಂದಿಗಳು ನಗರದಾದ್ಯಂತ ಸಂಚರಿಸಿ ಹೆಚ್ಚುವರಿ 5ರಷ್ಟು ರಿಯಾಯಿತಿಯ ಭಿತ್ತಿ ಪತ್ರಗಳನ್ನು ಪ್ರದರ್ಶನ ಮಾಡುವ ಮೂಲಕ ತಮಟೆ ಬಾರಿಸುವ ಮೂಲಕ ಈ ಒಂದು ಕಂದಾಯ ಪಾವತಿ ಮಾಡುವಂತೆ ಜಾಗೃತಿ ಮೂಡಿಸಲಾಯಿತು.